ಇವತ್ತಿನಿಂದ ಕರೆಕ್ಟಾಗಿ ಒಂದು ತಿಂಗಳಿಗೆ ಕರ್ನಾಟಕದಲ್ಲಿ ಮೊದಲ ಹಂತದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತೆ. ಇಪ್ಪತ್ತಾರನೇ ತಾರೀಕು, ಏಪ್ರಿಲ್ ಇಪ್ಪತ್ತಾರು, ಇವತ್ತು ಮಾರ್ಚ್ ಇಪ್ಪತ್ತಾರು. ಮೇ ಏಳನೇ ತಾರೀಕು ಕರ್ನಾಟಕದ ಉಳಿದ ಹದಿನಾಲ್ಕು ಕ್ಷೇತ್ರಗಳಿಗೆ ಮತದಾನ. ಉಳಿದ ಹದಿನಾಲ್ಕು ಕ್ಷೇತ್ರಗಳು ಉತ್ತರ ಕರ್ನಾಟಕದಲ್ಲಿ. ಎಲ್ಲರೂ ತಮ್ಮ ತಮ್ಮ ಲೋಕಸಭಾ ಅಭ್ಯರ್ಥಿಯ ಆಯ್ಕೆಗೆ ಮತದಾನ ಮಾಡಿದ್ರೆ, ಸುರಪುರ ವಿಧಾನಸಭಾ ಕ್ಷೇತ್ರದ ಜನ ಲೋಕಸಭೆಗೂ ಒಂದು ಓಟ್ ಹಾಕ್ತಾರೆ, ವಿಧಾನಸಭೆಗೂ ಒಂದು ಓಟ್ ಹಾಕ್ತಾರೆ. ಅವರ ಶಾಸಕರಾಗಿದ್ದ, ಸುರಪುರದ ಶಾಸಕರಾಗಿದ್ದ ರಾಜಾ ವೆಂಕಟಪ್ಪ ನಾಯಕರ ನಿಧನದಿಂದಾಗಿ ಅಲ್ಲಿ ಉಪಚುನಾವಣೆ ನಡೀತಾ ಇದೆ. ಸೊ ಮೇ ಏಳನೇ ತಾರೀಕು ಸುರಪುರದ ಜನ ಎರಡು ಓಟ್ ಹಾಕ್ತಾರೆ, ಒಂದು ವಿಧಾನಸಭೆಗೆ, ಒಂದು ಲೋಕಸಭೆಗೆ. ಬಿಜೆಪಿ ಅಭ್ಯರ್ಥಿಯನ್ನ ಪ್ರಕಟಿಸಿದೆ ಮಾಜಿ ಶಾಸಕ raju gowda. ಸುರಪುರ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಬಿಜೆಪಿ ಅಭ್ಯರ್ಥಿ. ಕಾಂಗ್ರೆಸ್ನವರು ಮೊದಲೇ ಪ್ರಕಟಣೆ ಮಾಡಿದ್ರು. ಮೃತ ಶಾಸಕ ರಾಜ ವೆಂಕಟಪ್ಪ ನಾಯಕರ ಮಗ ರಾಜಾ ವೇಣುಗೋಪಾಲ್ ನಾಯಕ್ಗೆ ಕಾಂಗ್ರೆಸ್ ಟಿಕೆಟ್ ಅನೌನ್ಸ್ ಮಾಡಿದ್ರು. ಕಳೆದ ಚುನಾವಣೆಯನ್ನ ರಾಜಾ ವೆಂಕಟಪ್ಪ ನಾಯಕರು ಇಪ್ಪತ್ತೈದು ಸಾವಿರದ ಇನ್ನೂರ ಇಪ್ಪತ್ತ್ಮೂರು ಮತಗಳ ಅಂತರದಿಂದ ಗೆದ್ದಿದ್ರು. ಇಪ್ಪತ್ತೈದು ಸಾವಿರದ ಇನ್ನೂರ ಇಪ್ಪತ್ತ್ಮೂರು ಮತಗಳ ಅಂತರದಿಂದ ಇದೇ ರಾಜು ಗೌಡರನ್ನ ಸೋಲಿಸಿ raja venkatappa nayak ಗೆದ್ದಿದ್ರು. ಎರಡ್ ಸಾವಿರದ ಇಪ್ಪತ್ತ್ಮೂರು ಕಳೆದ ವಿಧಾನಸಭಾ ಚುನಾವಣೆಯ ಫಲಿತಾಂಶ ನೋಡ್ತಾ ಇದ್ದೀರಿ. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ರಾಜಾ ವೆಂಕಟಪ್ಪ ನಾಯಕರನ್ನು ರಾಜು ಗೌಡರು ಸೋಲಿಸಿದ್ರು. ಇಪ್ಪತ್ತೆರಡು ಸಾವಿರದ ಐನೂರ ಅರವತ್ತೆಂಟು ಮತಗಳ ಅಂತರದಿಂದ ರಾಜು ಗೌಡರು ಗೆದ್ದಿದ್ರು ಅವಾಗ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ.
ಏಳನೇ ತಾರೀಖು ಉತ್ತರ ಕರ್ನಾಟಕದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ, ಜೊತೆಗೆ ಸುರಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾನ, ಉಪಚುನಾವಣೆ ಮತದಾನ. ಇದರ ರಿಸಲ್ಟು ಜೂನ್ ನಾಲ್ಕನೇ ತಾರೀಕಿಗೆ ಬರುತ್ತೆ. ನೋಡೋಣ ಏನಾಗುತ್ತೆ. ಇದರೊಂದಿಗೆ ಇವತ್ತಿನ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.